ನಿಸ್ವಾರ್ಥ ದೃಷ್ಟಿಯಿಂದ ಪ್ರಾಮಾಣಿಕವಾಗಿ ಸಮಾಜಕ್ಕೆ ತಮ್ಮನ್ನು ಅರ್ಪಿಸಿಕೊಂಡು ಸೇವೆ ಸಲ್ಲಿಸುತ್ತಿರುವ ಅಪರೂಪದ ವ್ಯಕ್ತಿಗಳಲ್ಲಿ ಶ್ರೀ ಕೊಂಡಜ್ಜಿ ಬಸಪ್ಪ ಷಣ್ಮುಖಪ್ಪನವರು ಒಬ್ಬರು.
ನನ್ನ ಜನನ ದಾವಣಗೆರೆಯಲ್ಲಿ ಇಪ್ಪತ್ತನೇ ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತ್ಮೂರು. ನನ್ನ ತಂದೆಯವರು ದಿವಂಗತ ಕೊಂಡಜ್ಜಿ ಬಸಪ್ಪ, ನನ್ನ ತಾಯಿ ಶ್ರೀಮತಿ ಸರ್ವಮಂಗಳಮ್ಮ ಕೊಂಡಜ್ಜಿ ಬಸಪ್ಪ.
ಶ್ರೀ ದಿವಂಗತ ಕೊಂಡಜ್ಜಿ ಬಸಪ್ಪನವರು ಸಹ ನಿಷ್ಠಾವಂತ ಸಾಮಾಜಿಕ ಕಾರ್ಯಕರ್ತರಾಗಿ, ವಕೀಲರಾಗಿ, ರಾಜಕೀಯ ಮುತ್ಸದ್ದಿಯಾಗಿ ಸಲ್ಲಿಸಿದ ಸೇವೆ ಅವಿಸ್ಮರಣೀಯ. ಅವರು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಳುವಳಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ತಮ್ಮ ಅನುಪಮ ಸೇವೆಯಿಂದ ಕೊಂಡಜ್ಜಿಯ ಕೀರ್ತಿಯನ್ನು ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟಕ್ಕೇರಿಸಿ ಈ ನೆಲದ ಋಣವನ್ನು ತೀರಿಸಿದ ಪುಣ್ಯಜೀವಿ. ಅವರು ನೀರೆರೆದು ಪೋಷಿಸಿ ಬೆಳೆಸಿದ ಸಂಸ್ಥೆಯನ್ನು ಮಗ ಶ್ರೀ ಷಣ್ಮುಖಪ್ಪನವರು ಮತ್ತಷ್ಟು ಸದೃಢವಾಗಿ ಸಮೃದ್ಧವಾಗಿ ಬೆಳೆಯುವಂತೆ ಮಾಡಲು ಅಹರ್ನಿಶಿ ದುಡಿಯುತ್ತಿದ್ದಾರೆ. ತಂದೆಯವರು ಹಾಕಿಕೊಟ್ಟ ಮಾರ್ಗದರ್ಶನ ಹಾಗೂ ಆದರ್ಶದ ದಿವ್ಯಪ್ರಭೆಯಲ್ಲಿ ಮುನ್ನಡೆಯುತ್ತಿದ್ದಾರೆ.
ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ ಮತ್ತು ಮಾಧ್ಯಮಿಕ ವಿದ್ಯಾಭ್ಯಾಸ ಚಿತ್ರದುರ್ಗದ ಸರ್ಕಾರಿ ಮಾಧ್ಯಮಿಕ ಶಾಲೆಯಲ್ಲಿ ಆಯಿತು. ಆ ನಂತರದಲ್ಲಿ ನಾನು ಕಾಮರ್ಸ್ ವಾಣಿಜ್ಯ ಪದವೀಧರನಾಗಲಿಕ್ಕೋಸ್ಕರ ದಾವಣಗೆರೆಯ ಡಿ ಆರ್ ಎಂ ಕಾಲೇಜಿನಲ್ಲಿ first P U C commerce ಸೇರಿದೆ. ನಂತರದಲ್ಲಿ ನಾನು ಬೆಂಗಳೂರಿನ ಸೆಂಟ್ ಜೋಸೆಫ್ಸ್ ಕಾಲೇಜ್ ಆಫ್ ಕಾಮರ್ಸ್ನಲ್ಲಿ ವಾಣಿಜ್ಯ ಪದವೀಧರರ ಪದವಿಯನ್ನು ಅರವತ್ತ್ನಾಲ್ಕನೇ ಇಸ್ವಿಯಲ್ಲಿ ಪಡೆದೆ. ನಂತರದಲ್ಲಿ ನಾನು ಬೆಂಗಳೂರಿನ ರೇಣುಕಾಚಾರ್ಯ ಲಾ ಕಾಲೇಜಿನಲ್ಲಿ ಸೇರಿಕೊಂಡೆ. ಅಲ್ಲಿ ನಾನು ಲಾ ಪದವಿಯನ್ನು ಅರವತ್ತೇಳನೇ ಇಸ್ವಿಯಲ್ಲಿ ನಾನು ಮುಗಿಸಿದೆ.
ನಂತರ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸಹಕಾರ ಇಲಾಖೆಯಿಂದ ಜಿಲ್ಲಾ ಸಹಕಾರಿ ಬ್ಯಾಂಕುಗಳಿಗೆ ಪ್ರೊಬೇಷನರ್ ಆಗಿ ನೇಮಕಗೊಂಡು ಅಪೆಕ್ಸ್ ಬ್ಯಾಂಕಿನಲ್ಲಿ ವಿವಿಧ ಹುದ್ದೆಗಳಲ್ಲಿ ಮೂವತ್ತೆರಡು ವರ್ಷಗಳ ಕಾಲ ಸಮರ್ಥವಾಗಿ ಕಾರ್ಯನಿರ್ವಹಿಸಿದ್ದಾರೆ.
ನಾನು ಏನು ಅಪೆಕ್ಸ್ ಬ್ಯಾಂಕ್ನಲ್ಲಿ ಅರವತ್ತೊಂಬತ್ತನೇ ಇಸ್ವಿಯಲ್ಲಿ ಸೇರಿದೆ. ನಂತರದಲ್ಲಿ ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಅಪೆಕ್ಸ್ ಬ್ಯಾಂಕಿನಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿ, ಡೆಪ್ಯೂಟಿ ಜನ್ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ, ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಆಗಿ, ಜನರಲ್ ಮ್ಯಾನೇಜರ್ ಅಡ್ಮಿನಿಸ್ಟ್ರೇಷನ್ ಆಗಿ, ನಂತರ ಮುಖ್ಯ ಪ್ರಧಾನ ವ್ಯವಸ್ಥಾಪಕನಾಗಿ ಮೂವತ್ತೇಳು ವರ್ಷಗಳ ಸುದೀರ್ಘ ಸೇವೆಯ ನಂತರ ನಾನು ಸಾವಿರದ ಒಂಬೈನೂರ ಎರಡನೇ ಒಂದನೇ ಇಸ್ವಿಯಲ್ಲಿ ಅಲ್ಲಿಂದ ನಿವೃತ್ತನಾದೆ.
ಸಾವಿರದ ಒಂಬೈನೂರ ಅರವತ್ತ ನಾಲ್ಕರಲ್ಲಿ ಷಣ್ಮುಖಪ್ಪನವರು ತಮ್ಮ ಗೆಳೆಯರನ್ನು ಕೂಡಿಸಿಕೊಂಡು ವಾಣಿಜ್ಯ ಪದವೀಧರರ ಸಂಘವನ್ನು ಸ್ಥಾಪಿಸಿದರು. ಅಲ್ಲಿ ಪಡೆದ ಅನುಭವವೇ ಮುಂದೆ ಸಾರ್ವಜನಿಕ ಕ್ಷೇತ್ರದಲ್ಲಿ ಪ್ರವೇಶ ಮಾಡಲು ಬುನಾದಿಯಾಯಿತು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಸೆನೆಟಿಗೆ ವಾಣಿಜ್ಯ ಪದವೀಧರ ಕ್ಷೇತ್ರದಿಂದ ಮೊದಲ ಬಾರಿಗೆ ಶ್ರೀ ಷಣ್ಮುಖಪ್ಪನವರು ಚುನಾವಣೆ ಮೂಲಕ ಸದಸ್ಯರಾಗಿ ಆಯ್ಕೆಯಾದರು.
ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ವಾಣಿಜ್ಯ ಪದವೀಧರ ಕ್ಷೇತ್ರದಲ್ಲಿ ಪ್ರಥಮ ಬಾರಿಗೆ ನಾನು ಎಲೆಕ್ಷನ್ ನಿಂತು ಎಲೆಕ್ಷನ್ನಲ್ಲಿ ಗೆದ್ದಿ ಗೆದ್ದು ಆ ಆ ಒಂದು ಸಂಸ್ಥೆಯನ್ನು ಪ್ರತಿನಿಧಿಸಿದೆ. ನಂತರದಲ್ಲಿ ಎರಡು ಬಾರಿ ಎರಡು ಬಾರಿ ನಾನು ಅವಿರೋಧವಾಗಿ ವಾಣಿಜ್ಯ ಪದವೀಧರ ಕ್ಷೇತ್ರದಿಂದ ಆಯ್ಕೆಯಾಗಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಹತ್ತು ವರ್ಷಗಳ ಕಾಲ ವಿವಿಧ ಹಂತದಲ್ಲಿ ಸೇವೆ ಮಾಡತಕ್ಕಂಥ ಒಂದು ಬ ಮಹತ್ತರವಾದ ಅವಕಾಶ ನನ್ನ ಪಾಲಿಗೆ ಬಂತು. ಹತ್ತು ವರ್ಷ ನಾನು ಅಲ್ಲಿ ಸೆನೆಟಲ್ಲಿದ್ದ ಸಂದರ್ಭದಲ್ಲಿ ಫೈನಾನ್ಸ್ ಕಮಿಟಿ ಸದಸ್ಯನಾಗಿ ಎಲೆಕ್ಟ್ ಆದೆ, ಲೈಬ್ರರಿ ಕಮಿಟಿ ಸೆಲೆಕ್ಟ್ ಆಗಿ ಸದಸ್ಯನಾದೆ, ಹೆಲ್ತ್ ಅಡ್ವೈಸರಿ ಕಮಿಟಿಯ ಸದಸ್ಯನಾಗಿ ಇದ್ದೆ.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಳುವಳಿಯಲ್ಲಿ ವಿದ್ಯಾರ್ಥಿ ದೆಸೆಯಿಂದಲೂ ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಶ್ರೀ ಷಣ್ಮುಖಪ್ಪನವರಿಗೆ ಈ ಚಳುವಳಿ ಅವರ ಜೀವನದ ಉಸಿರಾಗಿದೆ. ಸ್ಕೌಟ್ಸ್ ಮತ್ತು ಗೈಡ್ಸ್ ಚಳುವಳಿಯಲ್ಲಿ ತೊಡಗಿಸಿಕೊಳ್ಳಲು ಪ್ರೇರಣೆ ನೀಡಿದ ಬಗ್ಗೆ ಬಾಲ್ಯ ಜೀವನದಲ್ಲಿ ನಡೆದ ಘಟನೆಯೊಂದನ್ನು ಹೀಗೆ ಮೆಲುಕು ಹಾಕುತ್ತಾರೆ.
ಹೈಸ್ಕೂಲು ವಿದ್ಯಾರ್ಥಿ ಆದಾಗಲಿಂದಲೂ ನಿಕಟವಾಗಿ ನಾನು ಸ್ಕೌಟ್ ಚಳುವಳಿಯಲ್ಲಿ ಬಂದೆ. ಸಾವಿರದ ಒಂಬೈನೂರ ಐವತ್ತೈದು ಹೈಸ್ಕೂಲ್ ಇದ್ದಂಥ ಸಂದರ್ಭದಲ್ಲಿ ಮೈಸೂರು ಮಹಾರಾಜರ ದಸರಾಕ್ಕೆ ಚಿತ್ರದುರ್ಗದಿಂದ ನಮ್ಮನ್ನು ವಿದ್ಯಾರ್ಥಿ ಸ್ಕೌಟ್ಗಳನ್ನು ಮೆರವಣಿಗೆ ಕಳಿಸ್ತಕ್ಕಂಥದ್ದು. ಆವಾಗಿನ್ನೂ ಕರ್ನಾಟಕ ಆಗಿರಲಿಲ್ಲ. ಆ ಸಂದರ್ಭದಲ್ಲಿ ವಿ ಸ್ಕೌಟ್ ಮತ್ತು ಗೈಡ್ಸ್ಗಳನ್ನು ಮ- ಮ- ರಾಜರ ಅಂಬಾರಿ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಕರೆಸ್ಕೊಂಡು ಹೋಗ್ತಾ ಇದ್ರು. ನಾನು ಕೂಡ ಎರಡು ವರ್ಷ ಚಿತ್ರದುರ್ಗದ ಒಬ್ಬ ಸ್ಕೌಟ್ ವಿದ್ಯಾರ್ಥಿಯಾಗಿ ನನ್ನ ನಾಯಕರೊಂದಿಗೆ ಆ ದಸರಾ ಪ್ರದ ರಾಜರ ದರ್ಬಾರ್ನಲ್ಲಿ ರಾ ಆನೆಯ ಮುಂದುಗಡೆ ಅಥವಾ ಹಿಂಭಾಗದಲ್ಲಿ ನಾವು ಸ್ಕೌಟ್ ಗೈಡ್ಗಳು ಆ ಒಂದು ಆ, ಆ, ಪ್ರದರ್ಶನದಲ್ಲಿ ಪಾಲ್ಗೊಂಡು ನಾವು ಶಾಲೆಯಲ್ಲಿ ಇದ್ದಂತಹ ಶಾಲೆಯ ಹೆಸರು ನನಗೆ ಜ್ಞಾಪಕ ಇಲ್ಲ, ಆದರೂ ಅದು ನನ್ನ ಮನಸ್ಸಿನ ಮೇಲೆ ಬಹಳ ಅಚ್ಚಳಿಯಾದಂಥ ಒಂದು ಆ, ಹೆಚ್ಚಿನ ಒಂದು ಆ, ನನ್ನ ಸ್ಕೌಟಿನ ಕ್ರಿಯಾಶೀಲತೆಗೆ ಸಾಕಷ್ಟು ನನಗೆ ಪರಿಣಾಮಕಾರಿಯಾಯಿತು.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಳುವಳಿಯಲ್ಲಿ ಷಣ್ಮುಖಪ್ಪನವರು ಸಲ್ಲಿಸಿದ ಸುದೀರ್ಘ ಹಾಗೂ ಅನುಪಮ ಸೇವೆಯ ಫಲವಾಗಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಅವರು ರಾಜ್ಯ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಮುಖ್ಯ ಆಯುಕ್ತರಾಗಿ ಆಯ್ಕೆಗೊಂಡು ಸಂಸ್ಥೆಯ ಚಟುವಟಿಕೆಗಳಿಗೆ ಒಂದು ಹೊಸ ಆಯಾಮವನ್ನೇ ನೀಡಿದ್ದಾರೆ. ಶ್ರೀ ಕೆ ಬಿ ಷಣ್ಮುಖಪ್ಪನವರು ರಾಜ್ಯ ಮುಕ್ತ ಆಯುಕ್ತರಾಗಿ ಅಧಿಕಾರ ವಹಿಸಿಕೊಂಡ ನಂತರ ರಾಜ್ಯಾದ್ಯಂತ ಹಲವಾರು ಬಾರಿ ಪ್ರವಾಸ ಮಾಡಿ ಸ್ಥಳೀಯ ಮತ್ತು ಜಿಲ್ಲಾ ಘಟಕಗಳನ್ನು ಹೆಚ್ಚು ಕ್ರಿಯಾತ್ಮಕಗೊಳಿಸುವುದಕ್ಕೆ ಆದ್ಯತೆ ನೀಡಿದ್ದಾರೆ. ಷಣ್ಮುಖಪ್ಪನವರು ನ್ಯೂಜಿಲೆಂಡಿನ ವೆಲ್ಲಿಂಗ್ಟನ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಹದಿನಾಲ್ಕನೇ ಏಷ್ಯಾ ಪೆಸಿಫಿಕ್ ಪ್ರಾದೇಶಿಕ ಸ್ಕೌಟ್ ಸಮಾವೇಶ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಿಂಗಾಪುರದಲ್ಲಿ ಜರುಗಿದ ಹತ್ತೊಂಬತ್ತನೇ ಪ್ರಾದೇಶಿಕ ಸ್ಕೌಟ್ ಸಮಾವೇಶದಲ್ಲಿ ಭಾರತದ ಪ್ರತಿನಿಧಿಯಾಗಿ ಭಾಗವಹಿಸಿದ್ದರು. ಆ ಸಂದರ್ಭದಲ್ಲಿ ಸಿಡ್ನಿ ಮತ್ತು ಮಲೇಷಿಯಾಕ್ಕೂ ಭೇಟಿ ನೀಡಿದ್ದರು. ಶ್ರೀ ಕೊಂಡಜ್ಜಿ ಬಸಪ್ಪ ಷಣ್ಮುಖಪ್ಪನವರು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಳುವಳಿಗೆ ಸಲ್ಲಿಸಿದ ವಿಶಿಷ್ಟ ಹಾಗೂ ನಿಸ್ಪೃಹ ಸೇವೆಗಾಗಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮೆಡಲ್ ಆಫ್ ಮೆರಿಟ್ ಗೌರವ ಪಡೆದಿದ್ದಾರೆ. ಷಣ್ಮುಖಪ್ಪನವರು ರೆಡ್ ಕ್ರಾಸ್ ಸಂಸ್ಥೆಗೆ ಸಲ್ಲಿಸಿದ ಅನುಪಮ ಸೇವೆಯನ್ನು ಪರಿಗಣಿಸಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಭಾರತದ ಘನತೆವೆತ್ತ ರಾಷ್ಟ್ರಪತಿಗಳಾಗಿದ್ದ ಶ್ರೀ ಆರ್ ವೆಂಕಟರಾಮನ್ ಅವರಿಂದ ಸರ್ಟಿಫಿಕೇಟ್ ಆಫ್ ಮೆರಿಟ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಈ ಕ್ಷೇತ್ರದ ಅವರ ಎಲ್ಲ ಸಾಧನೆಗಳಿಗೆ ಕಿರೀಟಪ್ರಾಯವೆಂಬಂತೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಘಟನೆಯ ಅತ್ಯುನ್ನತ ರಾಷ್ಟ್ರೀಯ ಗೌರವವಾದ ಸಿಲ್ವರ್ ಎಲಿಫೆಂಟ್ ಪ್ರಶಸ್ತಿ ದೊರೆತಿರುವುದು ಕನ್ನಡಿಗರಿಗೆಲ್ಲ ಅತ್ಯಂತ ಅಭಿಮಾನ ಉಂಟು ಮಾಡಿದೆ.